ಪಾಲಕರಾದವರು ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಅವರಿಗೆ ಬೇಕಾದ ಸಂಸ್ಕೃತಿ ಸಂಪ್ರದಾಯಗಳನ್ನು ಹೇಗೆ ನೀಡಬೇಕು ಎಂಬ ಕಥಾ ಹಂದರವನ್ನು ಹೊಂದಿರುವ ಗಂಡನಿಗೆ ತಕ್ಕ ಹೆಂಡತಿ ನಾಟಕ ಹೌಸ್ಫುಲ್ ಆಗಿ ಐವತ್ತನೆಯ ಪ್ರದರ್ಶನದತ್ತ ಮುನ್ನುಗ್ಗುತ್ತಿದೆ. ಶಿರಸಿ ಮಾರಿಕಾಂಬಾ ದೇವಿ ಜಾತ್ರೆಯ ನಿಮಿತ್ತ ನಗರದ ವಿಕಾಸಾಶ್ರಮ ಮೈದಾನದಲ್ಲಿ ಕಮತಗಿಯ ಶ್ರೀ ಗುರು ಹೊಳೆಹುಚ್ಚೇಶ್ವರ ನಾಟ್ಯ ಸಂಘದವರು ಪ್ರದರ್ಶನಗೊಳ್ಳುತ್ತಿರುವ ಗಂಡನಿಗೆ ತಕ್ಕ ಹೆಂಡತಿ ಭಾರೀ ಜನಪ್ರಿಯತೆಯೊಂದಿಗೆ ಜನದಟ್ಟಣೆಯಲ್ಲಿ ಐವತ್ತನೆಯ ಪ್ರದರ್ಶನದತ್ತ ಮುನ್ನುಗ್ಗುತ್ತಿದೆ. ಆಗರ್ಭ ಶ್ರೀಮಂತ ದಂಪತಿಯು ತಮ್ಮ ಇಬ್ಬರು ಮಕ್ಕಳನ್ನು ಅತ್ಯಂತ ಪ್ರೀತಿ, ವಾತ್ಸಲ್ಯ, ಮಮಕಾರದಿಂದ ಸಲಹುತ್ತಾರೆ. ದುಶ್ಚಟ ಹೊಂದಿದ ಉರಗಪ್ಪನ ಸಹವಾಸ ಮಾಡಿ ಇಬ್ಬರು ಪುತ್ರರು ದಾರಿ ತಪ್ಪುತ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಉರಗಪ್ಪ ಊರಿಗೆ ಒಡೆಯನಾದ ಭೂಪತಿ ಮತ್ತು ಶರಾವತಿ ದಂಪತಿಯ ಮನೆಯನ್ನು ಹಾಳು ಮಾಡಲು ಹೊಂಚು ಹಾಕಿ ಇಬ್ಬರು ಪುತ್ರರನ್ನು ದಾರಿ ತಪ್ಪಿಸುತ್ತಾರೆ. ಆಗ ಇಬ್ಬರು ಪುತ್ರರು ತಂದೆಯನ್ನು ಕೊಲೆ ಮಾಡಲು ಮುಂದಾಗುತ್ತಾರೆ. ಆಗ ತಾಯಿ ಶರಾವತಿಯು ತಮ್ಮ ಇಬ್ಬರು ಮಕ್ಕಳಿಗೆ ಕೈಯಾರೆ ವಿಷ ನೀಡಿ ಗಂಡನಿಗೆ ತಕ್ಕ ಹೆಂಡತಿಯಾಗುತ್ತಾಳೆ. ಉರಗಪ್ಪನ ಪಾತ್ರದಲ್ಲಿ ಸಂಕೇತ್ ಮಂಗಳೂರು ಅದ್ಭುತವಾಗಿ ನಟಿಸಿದ್ದಾರೆ. ಹೆಂಡತಿಯ ಪಾತ್ರದಲ್ಲಿ ಮಂಚಿಕೇರಿಯ ಕನಕಲಕ್ಷ್ಮಿ ಪ್ರಬುದ್ಧತೆಯನ್ನು ಮೆರೆದಿದ್ದಾರೆ. ಗಂಡನ ಪಾತ್ರದಲ್ಲಿ ಸಂಘದ ಮಾಲಕ ಪಾಪು ಕಲ್ಲೂರ್ ತನ್ನ ಮನೋಜ್ಞ ಅಭಿನಯವನ್ನು ತೋರ್ಪಡಿಸಿದ್ದಾರೆ. ಅದೇ ರೀತಿ ಇಡೀ ನಾಟಕವನ್ನು ನಗೆಗಡಲಲ್ಲಿ ತೇಲಿಸುವ ಆನಂದ ಪತ್ತಾರ ಹಾಗೂ ರಿಯಾಜ್ ಕರ್ಜಗಿ ಕಲಾಭಿಮಾನಿಗಳನ್ನು ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದ್ಭುತ ಸಂಕೇತ ನೀಡಿರುವ ಶಂಕರ್ ಕಪ್ಪನಹಳ್ಳಿ, ಮುತ್ತುರಾಜ್ ಕಪ್ಪನಹಳ್ಳಿ ನಾಟಕದ ಮೆರಗನ್ನು ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರತಿಯೊಬ್ಬರೂ ತಮ್ಮ ಕುಟುಂಬದೊಂದಿಗೆ ಆಗಮಿಸಿ ನೋಡುವಂತಹ ನಾಟಕ ಇದಾಗಿದ್ದು, ಇಂತಹ ವೃತ್ತಿ ರಂಗಭೂಮಿ ಕಲಾವಿದರನ್ನು ಪ್ರೋತ್ಸಾಹಿಸುವ ಅವಶ್ಯಕತೆ ಇದೆ.